ಓ, ಟೀ ಕುಡಿಯೋಣ? ಅಯ್ಯೋ, ಯಾವ ಟೀಯು ಬೇಡ, ಏನು ಬೇಡ. ಅಯ್ಯೋ, ಏನು ಹೇಳ್ನಲ್ವಲ್ಲಪ್ಪ, ಅವತ್ತು ನೋಡ್ಕೊಂಡು ಹೋಗಿದ ಅಷ್ಟೇ. ಇನ್ನು ಅದಾದ್ಮೇಲೆ ಯಾವ ಸುದ್ದು ಇಲ್ಲ, ಯಾವುದು ಇಲ್ವಲ್ಲ. ಹುಡುಗಿಯರ ಒಪ್ಕೊಳ್ಳೋದೇನ ನಮ್ಮ ಹೊಟ್ಟೆ ಒಳೆಯ. ಮದ್ವೆ ಆದ್ಮೇಲೆ ಎಲ್ಲಿ ಕರ್ಕೊ ಹೊಂಟೋದವ್ರು ಕೊಳ್ಳೆಗಾಲಕ್ಕೆ ಅಂದ್ಬಿಟ್ಟು ಒಂಚೂರು ಹಿಂದು ಮುಂದೆ ನೋಡಿದ್ಲು. ಅದನ್ನ ಹೆಂಗ್ ಮಾಡಾರ ಅವರು? ಮದ್ವೆ ಆದ್ಮೇಲೆ ಕಳ್ಗಿಳಿಸ್ಬಿಟ್ಟವ್ರ ಅಲ್ಲಿಗೆ. ಆ ಒಯ್ದು ನೋಡಿದ್ರೆ ಭಾಳ ಹಚ್ಕೊಂಡಂಗೆ ಹಚ್ಕೊಂಡಿರಂಗದೆ. ಹೋಗು ದಡ್ಡ ನೀನು. ಆ ಒಯ್ದ ಯಾಕೆ ಹಚ್ಕೊಂಡದೆ ಅನ್ಕೊಬಿಟ್ಟಿತಿ ಅವ್ರನ್ನ? ಅವ್ರಿಗೂ 3 ಎಕರೆ ಜಮೀನದೆ, ಸರಿಯಾ? ಒಬ್ಬ ಮಗಳು, ಅವಳು ಪ್ರೀತಿಸ್ಕೊಂಡು ಹೊಂಟೋಗಳೆ. ಅದು ಮಾತಾಡ್ತಿತ್ತಿಲ್ವಂತೆ, ಇತ್ತೀಚೆಗೆ ಒಂಚೂರು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಇದ್ದಾರಂತೆ ಅಷ್ಟೇ. ಇವನ್ನ ಭಾಳ ಹಚ್ಕೊಬಿಟ್ಟವ್ರೆ ಅವರು, ಆಯ್ತಾ? ಮಗ ಅಂದರೆ ಮಗನಿಗಿಂತ ಹೆಚ್ಚಾಗಿ ಸಾಕಿರೋದ್ರಿಂದ ಭಾಳ ಚೆನ್ನಾಗಿ ಹಚ್ಕೊಂಡವ್ರೆ. ಆಸ್ತಿಯೇ ಇವನು ಬರೀಬೇಕೆ ಅಂತ ಅವ್ರಿಗೆ ಆಸೆ. ಇವನು ಅದಕ್ಕೆ ಆಸ್ತಿಗೋಸ್ಕರ ಬಿಟ್ರೆ 3 ಎಕರೆ ಆಸ್ತಿ ಹೋಯ್ತವಲ್ಲ ಅಂದ್ಬಿಟ್ಟು ಹಂಗೆ ಆಡ್ತಾವನೆ. ನಿಮ್ಮ ಕುಟ್ ಮುಚ್ಕೊಂಡೇನೋ, ನನಗೆ ಫೋನ್ ಮಾಡಿ ಎಲ್ಲನೂ ಹೇಳ್ದ. ಓ ಹಂಗಣ, ಹುಡುಗ ಭಾಳ ಬುದ್ಧಿವಂತ ಅನಿಸ್ತದಂಗಾರೆ. ಭಾಳ ಬುದ್ಧಿವಂತ. ಅಲ್ಲಿ 3 ಎಕರೆ ಜಮೀನು ಇವತ್ತು ಅಲ್ಲಿ ಬಹಳ ರೇಟು ಕಣೋ. ಒಂದೊಂದು ಎಕರೆಗೆ ಒಂದೊಂದು ಕೋಟಿ ಬಾಳವಂತೆ. ಇವ್ರದ್ದು ಬಹಳ ಒಳ್ಳೆ ಜಾಗದಲ್ಲಿ ಇದ್ದವಂತೆ. ಹ್ಞೂ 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 ಆಸ್ತಿಯ ಬಿಡ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಆಡ್ತಾ ಇರೋದವನು. ಓ ಸರಿ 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 ಕಣಣ್ಣ. ಅದು ಬಿಟ್ರೆ ಇನ್ನೇನು, ಎತ್ತಿರೋ ತಂದೆ ತಾಯಿ ಇಲ್ಲ ಅವ್ರೆ ಅಂದಾಗ ಅವ್ನಿಗೆ ಇರೋಕಾಲೇನು ಹುಚ್ಚ ಅವನಿಗೆ? ಸುಮ್ ಸುಮ್ಮನೆ ಆಸ್ತಿಗೋಸ್ಕರ ಹಂಗೆ ಆಡ್ತಾವನೆ. ಸುಮ್ಮನಿರಿ, ಅಲ್ಲಿ 3 ಎಕರೆ ಬಂದ್ರೆ ಎಷ್ಟು ಆಸ್ತಿ? ಯಾಕೆ ಹಿಂಗೆ ದುಡ್ಕೊಳ್ಳಿ, ನೀನು ಇರ್ತೀಗೇನು ಬುದ್ಧಿ ಇಲ್ವಾ? ಸರಿ ಕಣಣ್ಣ, ಆಯಿತು. ಹಂಗಾರೆ ಒಪ್ಪಿಗೆ ಅಂತ ಅಂದ್ಬಿಡು ಅತ್ತಾಗೆ. ಅದಕ್ಕೆ ನನಗೆ ಫೋನ್ ಮಾಡಿದ ಬರ್ತಾರೆ, ಈ ಥರ ಈ ಥರ ಅವರು ಯಾಕೋ ಹುಡುಗಿ ಮನೆಯವ್ರನ್ನ ಕೇಳ್ದ, ಯಾಕೆ ಏನು ಸುಮ್ಮನೆ ಆಗ್ಬಿಟ್ರಲ್ಲ ಅಂತ. ಅದಕ್ಕೆ ಈ ಥರ ಈ ಥರ ಕಣಪ್ಪ ಅಂತ ಅಂದೆ ನಾನು, ಸರಿಯಾ? ಅದಕ್ಕೆ ಅವನು ವಡೆ ಬುಡ್ಚಿ ಹಿಂಗೆ ಹೇಳ್ದ, ಹಿಂಗೆ 3 ಎಕರೆ ಇವೆ ಅಂದ್ಬಿಟ್ಟು. ಈಗ ಮಾಡ್ಕೊಟ್ಟನು ಮಾತಾಡಿ ಫೋನಲ್ಲಿ. ಹ್ಞೂ, ಮಾಡ್ಕೊಡೋಣ, ಅದಕ್ಕೇನಂತೆ ಮಾತಾಡೋದ. ಇರಪ್ಪ, ನಿನಗೆ ಯಾಕೆ ಅನುಮಾನ, ಮಾಡೇ ಕೊಡ್ತೀನಿ ಫೋನ, ಮಾತಾಡಿವೆ. ಹಲೋ.
ಹಲೋ, ಹೇಳಿ ಹೇಳಿ ಗೋವಿಂದಣ್ಣ.
ಚೆನ್ನಾಗಿದ್ಯಪ್ಪ?
ಹ್ಞೂ, ಚೆನ್ನಾಗಿದ್ದೀನಿ.
ಅದೇ ಇವರು ಹುಡುಗಿ ಮನೆ ತಗ ಬಂದಿದೆ, ಅವ್ರ ಅಪ್ಪನ ಕೂಟೆ ಮಾತಾಡ್ಬೇಕು ಅಂದಲ್ಲ, ಅದೇನೋ ಹೇಳ್ತೀನಿ ಅಂತವ, ಹೇಳಿ ಕೊಡೋಣ.
ಹಾಂ, ಕೊಡಿ ಕೊಡಿ.
ಹಲೋ, ಹೇಳಿ.
ಓ, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವೆ ಕಣಪ್ಪ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ. ಅದೇ ಗೋವಿಂದಣ್ಣ ಹೇಳಿದ್ರಾ?
ಅದೇ ಹೇಳಿದ್ರು ಕಣಪ್ಪ, ಬಂದವ್ರೆ. ಆದ್ರೆ ನಾವು ಏನು ಮಾಡವ ಈಗ? ನಿಮಗೆ ಗೊತ್ತಲ್ಲಪ್ಪ, ಇರೋಳೊಬ್ಳು ಮಗಳು, ಭಾಳ ಪ್ರೀತಿನ ಸಾಕ್ಬಿಟ್ಟಿದ್ದೀವಿ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮಗಳು ಬಿಟ್ಬಿಟ್ಟಿರೋ ಶಕ್ತಿ ಇಲ್ದ ಹೊತ್ತಿಗೆ ಒಂದೂರು ಅಂತ ಒಪ್ಕೊಂಡಿದ್ದು. ನೀವು ನೋಡಿದ್ರೆ ಕೊಳ್ಳೆಗಾಲ ಗಿಳೆಗಾಲಕ್ಕೆ ಹಂಗೆ ಹೋಯ್ತೇನೆ ಅಂತ ಅಂತ ಇದ್ದೀರಿ.
ಅದೇ ಈಗ ನಮ್ಮ ಮನೇಲಿ 3 ಎಕರೆ ಆಸ್ತೇವೆ, ನನ್ನ ಮಗ ಅಂತ ಭಾಳ ಹಚ್ಕೊಬಿಟ್ಟವ್ರೆ, ಸರಿಯಾ? ಈಗ ನಾನು ಏನಾರೆ ಅಲ್ಲಿಗೆ ಹೋಗ್ಬಂದ್ಬಿಟ್ರೆ ಈಗ ಇರೋಳೊಬ್ಳು ಮಗಳು ಅಂದ್ಬಿಟ್ಟು ಅವಳಿಗೆ ಬರೆದ್ಬಿಡ್ತಾರೆ, ಸ್ವಂತ ಮಗಳಿಗೆ. ನಾನು ಕೊಡೋಕ್ಕಿಲ್ಲ. ನಾನು ಅವ್ರ ಕುಟ್ ಪ್ರೀತಿಯಿಂದ ಇದ್ದರೆ ನನ್ನ ಮಗ ಅಂದ್ಕೊಂಡು ನನಗೆ ಆಸ್ತಿ ಸಿಗ್ತವೆ. ಭಾಳ ರೈಟು, ಜಾಗ ಭಾಳ ಒಳ್ಳೆ ಚೆನ್ನಾಗದೆ, ಅದಕ್ಕೆ ಬಿಡ್ಬೇಕಲ್ಲ ಅನ್ಯಾಯವಾಗಿ ಅಂದ್ಬಿಟ್ಟು ಹಂಗೆ ಆಡ್ತೇವ್ನಿ. ಏನು ನಿಮ್ಮ ಮಗಳನ್ನೇನು ಕರ್ಕೊ ಹೋಯ್ಕಿಲ್ಲ, ಹೋದ್ರು ಹಬ್ಬ ಹುಣ್ಣಿಮೆ ಕರ್ಕೊಬೋದು, ಬರೋದು ಹಿಂಗೆ ಇರ್ತೀನಿ ನಾನು. ಹೋಯ್ತಾ ಬತ್ತಾ ಇದ್ದರೆ ಅವ್ರಿಗೂ ನನ್ನ ಮಗ ಅಂತ ಅನ್ನಿಸ್ತದೆ, ಇರೋ ಆಸ್ತಿಯೇ ನನಗೆ ಬರೀತಾರೆ ಅನ್ನೋದೊಂದು ಉದ್ದೇಶ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು, ನಾನು ಯಾಕೆ ನಮ್ಮ ಅಪ್ಪನ ಮನೆ ಬಿಟ್ಟುಡನೆ, ಎತ್ತ ಪಾಪ ಎತ್ತ ಎತ್ತ ತಂದೆ ತಾಯಿ ಬಿಟ್ಬಿಟ್ಟು ನಾನೇ ಇಲ್ಲಿರನೆ, ಆಸ್ತಿಗೋಸ್ಕರ ಹಂಗೆ ಆಡ್ತೇವ್ನಿ ನಾನು, ಸರಿಯಾ?
ಓ ಬಿಡಪ್ಪ. ಓ ಸರಿ ಸರಿ ಸರಿ, ಈಗ ಅರ್ಥ ಆಯ್ತು ಬಿಡಿ. ನಾನು ಇದ್ಯಾಕೆ ಹಿಂಗೆ ಕೊಳ್ಳೆಗಾಲ ಕೊಳ್ಳೆಗಾಲ ಅನ್ಕೊಂಡು ಹಿಂಗೆ ಹೋದರು ಅಂತ ಹಂಗೆ ಅನ್ಕೊಂಡಿದ್ದೆ. ಓ ಅದನ್ನವೇ ಯತ್ನೆ ಮಾಡ್ದ ಮೊಟ್ಟೆಯವಳಂತೂ ಒಂದೂರು ಅಂದ್ಬಿಟ್ಟು ನಾವು ಒಪ್ಕೊಂಡಿದ್ದು. ಈಗ ಅಲ್ಲೇ ಕರ್ಕೊಂಡು ಹೋದ್ರೆ ಏನು ಮಾಡೋದು ಏನು ಅಂತವ ಅವಳು ಹಿಂಗಂದ್ಲು. ಸರಿ ಸರಿ ಬಿಡಿ, ಈಗ ಅರ್ಥ ಆಯ್ತು ಕತೆ ನೀವು ಹೇಳಿದ್ದು ನನಗೆ. ನಮ್ದೇನು ಅಭ್ಯಂತರ ಇಲ್ಲ, ನಾವು ಮಾಡ್ಕೊಡ್ತೀವಿ ನಾವು.
ಅದಕ್ಕೇ ಇದನ್ನ ಮುನ್ಸ್ಪಿಚ್ಚಿ ಅವ್ರ ಮುಂದ್ಗಡೆ ನಾವು ಹೇಳಂಗಿತ್ತು ಅವತ್ತು, ಅದಕ್ಕೆ ನಾವೇನು ಹೇಳಲಿಲ್ಲ. ನಮ್ಮ ತಂದೆ ತಾಯಿ ಒಪ್ತಾವು ಆಯ್ತೀನಿ ಅಂದಿದ್ದು. ಅದಲ್ಲದೆ ನಿಮ್ಮ ಹುಡುಗಿ ನಮ್ಗೆ ತುಂಬ ಇಷ್ಟ ಆಗದೆ, ಇದ್ರ ಮೇಲೆ ಇರೋದೆಲ್ಲ ನಿಮ್ಮ ಕೂಟೆ ಮುನ್ಸ್ಪಿಚ್ಚಿ ಎಲ್ಲನೂ ಹೇಳಿನಿ ನಾನು.
ಓ ಸರಿ ಬಿಡಪ್ಪ, ಸರಿ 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 ಬಿಡು, ಈಗ ಅರ್ಥ ಆಯ್ತು ಬಿಡಿ. ಓ ಏನು ಅಲ್ಲಿಗೂ ಬಂದ್ಬಿಡ್ತಾನೆ ಇದ್ದು ಬಿಟ್ಟಿರ್ತಾನೆ, ಏನಾಗ್ಬಿಟ್ಟದ ಇವಳು. ನಾನು ಎರ್ತಿ ಕೊಟ್ಟು ನಾನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ನಾನು ಗೋವಿಂದಣ್ಣನ ಕೈಲಿ ಹೇಳಿ ಕಳಿಸ್ತೀನಿ ನಾನು, ಸರಿಯಾ?
ಆಮೇಲೆ ಈ ವಿಷಯ ನಮ್ಮ ಅಪ್ಪ ಅಮ್ಮನಿಗೂ ಗೊತ್ತಿಲ್ಲ, ಅವ್ರ ಕೂಟಂಗೆ ಅನ್ಗಿನ್ಬಿಟ್ಟಿರಿ ನೀವು.
ಇಲ್ಲ ಇಲ್ಲ, ನಾನು ಫೋನ್ ಮಾಡಿರೋ ವಿಷಯ ನಾನು ಹೇಳಕ್ಕಿಲ್ಲ, ಗೋವಿಂದಣ್ಣನ ಕೂಡ ನಾನು ಹೇಳ್ತೀನಿ, ಹೇಳ್ಬೇಡಕನಪ್ಪ ಅಂದ್ಬಿಟ್ಟು, ಸರಿಯಾ?
ಅದಕ್ಕೇ ಸುಮ್ಮನೆ ಅವ್ರಿಗೆಲ್ಲ ಏನಿಗೆ ಗೊತ್ತಾಗೋದು ಬೇಡ ಅಂದ್ಬಿಟ್ಟು.
ಏ ಒಳ್ಳೇದು ಒಳ್ಳೇದು, ಭಾಳ ಬುದ್ಧಿವಂತರು ನೀವು. ಹಿಂಗಿದ್ರೆ ಮುಂದಕ್ಕೆ ಇವತ್ತಿನ ಕಾಲದಲ್ಲಿ ಜೀವನ ಮಾಡೋಕ್ಕಾಗೋದು, ಇಲ್ದಾದ್ರೆ ಜೀವನ ಭಾಳ ಕಷ್ಟ. ಭಾಳ ಬುದ್ಧಿವಂತರು ಬಿಡಿ ನೀವು. ನಮ್ಗಂತೂ ಹಿಂಗೆ ಇರಬೇಕು, ಚಾಟ್ ಚುಟ್ಟಿರ್ಬೇಕು ಇವತ್ತಿನ ಪ್ರಪಂಚದಲ್ಲಿ ಬದುಕಬೇಕು ಅಂದ್ರೆ ಹಿಂಗೆಲ್ಲ ಇದ್ರೇನೇ ಬದುಕಕ್ಕಾಗೋದು.
ಅದಕ್ಕೇ ಬೇಜಾರು ತಿಳ್ಕೊಬೇಡಿ, ಒಪ್ಕೊಂಡು ಮದುವೆ ಮಾಡ್ಕೊಳ್ಳಿ. ನಿಮ್ಮ ಮಗಳನ್ನ ರಾಣಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು.
ಏ ಮಾಡ್ಕೊಡ್ತೀವಿ ಬಿಡಪ್ಪ, ಅದಕ್ಕೇನೂ ಇಲ್ಲ. ನೋಡಪ್ಪ, ನಮ್ಮದು ಆಸ್ತಿ ಇದೆ, ನಿನ್ಗೇನು ಕಮ್ಮಿ ಆಯ್ಕಿಲ್ಲ. ನಿಮ್ಮ ಅಪ್ಪ ಒಂದು 10 ಎಕರೆ, ಅಲ್ಲೊಂದು 3 ಎಕರೆ, 13 ಎಕರೆ, ನಮ್ಮದು ಒಂದು 4-5 ಎಕರೆ ಅವೆ. ನಿನ್ ಕುಟೇನು 20 ಎಕರೆ ಒಡೆ ಆಯ್ತಿಯೇ. ನನ್ನ ಮಗಳು ತಾನೇ ಏನಾದರೂ ಸೇರ್ಕೊಳ್ಳೋದು. ನಮ್ಮನ್ನು ಇರೋ ಗಂಟ ಚೆನ್ನಾಗಿ ನೋಡ್ಕೊಬಿಡು, ನಮ್ಮ ಸತ್ತಂತ ಕಾಲ ನಿಂದೆಯಾ ಮನೆಯಲ್ಲವ.
ಸರಿ ಮಾವ, ಆಯಿತು ಬಿಡಿ. ಅಯ್ಯೋ, ನಾನು ನಿಮ್ಮ ಆಸ್ತಿ ಮನೆ ಬಗ್ಗೆ ನಾನು ಯತ್ನೆ ಮಾಡ್ತಿಲ್ಲ ಮಾವ. ನಾನೇನಪ್ಪ ಅಂದ್ರೆ ಹುಡುಗಿ ಬಗ್ಗೆ ಯತ್ನೆ ಮಾಡ್ತೇನೆ ಅಷ್ಟೇ. ಹುಡುಗಿ ಒಳ್ಳೆ ಹುಡುಗಿ, ನಾ ಮದುವೆ ಆದ್ರೆ ಚೆನ್ನಾಗಿರ್ಬೋದು ಜೀವನದಲ್ಲಿ ಅಂತ ಆಸೆ ಮಾಡ್ತೇನೆ. ನಿಮ್ಮ ಆಸ್ತಿಗೆಲ್ಲ ಆಸೆ ಮಾಡ್ತೇನೆ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡಿ ನೀವು.
ಆಸೆ ಮಾಡಲಿ ಬಿಡ್ಲಿ, ಇನ್ಯಾರಿಗಿದಾರು ಇನ್ನೇನು ಮಕ್ಳಿದ್ದಾವ ನಮ್ಗೆ ಹಿಂದೆ ಮುಂದೆ ಇದ್ದಾರ? ಇರೋದೇ ನನ್ನ ಮಗಳು, ನನ್ನ ಮಗಳಿಗೆ ತಾನೇ ಆಸ್ತಿ ಯಾವತ್ತಿದ್ರುವೆ. ಬಿಡಪ್ಪ.
ಸರಿ ಮಾವ, ಆಯ್ತು ಕಣ್ಮವ. ಇನ್ನೇನು ಮಾವ, ಇನ್ನೇನು ಸಮಾಚಾರ?
ಓಹೋ ಹೊಳಿಮಯ್ಯ, ಅರೆ ಮಾವ ಅಂದೇ ಬಿಟ್ಟಾಗೆ ಬಿಡತ್ತಾಗೆ.
ಸರಿ ಸರಿ, ಹ್ಞೂ ಆಯಿತು. ಗೋವಿಂದಣ್ಣನ ಕೈಲಿ ಹೇಳಿ ಕಳಿಸ್ತೀನಿ ಮನೆಗೆ, ಹೋಗಿ ಹೇಳಿ. ಈಗ ನಾವು ನಾವು ಮಾತಾಡ್ಕೊಂಡಿರೋದು ನಿಮ್ಮ ಅವ್ವ ಅಪ್ಪನಿಗೂ ಗೊತ್ತಾಗೋದು ಬೇಡ.
ಹಾಂ, ಸರಿ ಸರಿ, ಆಯಿತು. ಅವ್ರಿಗೂ ಗೊತ್ತಾಗೋದು ಬೇಡ ಒಟ್ಟಿಗೆ. ಏನು ಹೇಳಕ್ಕೆ ಹೋಗ್ಬೇಡಿ, ಮಾಮೂಲಿ ಗೋವಿಂದಣ್ಣ ಹೇಳಂಗೆ ಹೋಗ್ಲಿ, ಹೇಳಿ.
ಹ್ಞೂ ಸರಿ ಕಣಪ್ಪ, ಆಯಿತು. ಭಾಳ ಬುದ್ಧಿವಂತ ಬಿಡು ಹುಡುಗ ಮಾತ್ರವ. ಏನಣ್ಣ, ಈ ಚಿಕ್ಕ ವಯಸ್ಸಿಗೆ ಇಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತದೆ, ಭಾಳ ಖುಷಿ ಆಯ್ತದೆ ಕಣ ಮಾತ್ರ. ನನ್ನ ಮಗಳನ್ನ ಮದುವೆ ಮಾಡಿದ್ರು ರಾಣಿ ನೋಡ್ಕೊಳಂಗೆ ನೋಡ್ಕೊತಾನೆ, ಅದರಲ್ಲಂತೂ ಯಾವುದೇ ಥರದ ಅನುಮಾನನೂ ಇಲ್ಲ. ನಾನೇ ಮಾತಾಡ್ಬಿಟ್ಟು ನನಗೆ ಸುಸ್ತಾದಂಗಾಯ್ತು. ಇಲ್ಲಿ ಗಂಟೆ ಇಷ್ಟು ವಯಸ್ಸಾಗದೆ ಅಂಥದ್ದೊಂದು ಬುದ್ಧಿ ನಮಗೆ ಬಂದಿಲ್ವಲ್ಲ ಅಂತ ನಾನು ವಾತಾವರಣದಿಂದ ಕೂತ್ಕೊಂಡು ಅದನ್ನೇ ಯತ್ನೆ ಮಾಡ್ತೇವನಿ ಕಣ ಮರೆಯ. ಮಾಡೋ ಮರೆಯ, ಅಚ್ಚುಕಟ್ಟಾಗಿ ಬದುಕ್ತಾಳೆ ನಿನ್ನ ಮಗಳು. ನಾನು ಏನೇನು ಕಮಿಷನ್ ತಗೊಂಡು ಮದುವೆ ಮಾಡಿಸ್ತಾ ಇದ್ದಾನ, ಏನೋ ಗೊತ್ತಿರೋ ಜನ ಅಚ್ಚುಕಟ್ಟಾಗಿ ಇರಲಿ ಅಂತ ಆಸೆ ಮಾಡ್ತೇನೆ, ನಮ್ಮದು ತಮ್ಮದು ಅಂತವ. ಏನು ನೀನೇ ಅಪ್ಪ ಹಂಗೆ ಆಡೋದು ನೀನು? ಕೊಡೋಣ ಏನೋ ಎಂತೋ ಅಂತ ಯತ್ನೆ ಇತ್ತು. ಈಗಂತೂ ಹುಡುಗನ್ ಕೊಟ್ಟು ಮಾತಾಡಿದ್ಮೇಲೆ ನಮ್ಗಂತೂ ಸಂಪೂರ್ಣವಾಗಿ ಒಪ್ಪಿಗೆ ಆಗದೆ ಕಣ, ಸಂಪೂರ್ಣವಾಗಿ ಒಪ್ಪಿಗೆ ಆಗದೆ. ನೀನು ಆರಾಮಾಗಿ ಹೋಗಿ ಹೇಳ್ಬಿಟ್ಟು ಅದೇ ನಿಂತು ಮಾಡಿಸ್ಬಿಡು. ನಾನು 25,000 ರೂಪಾಯಿ ಮದುವೆ ದಿವಸ ನೀನು ಕೊಡೋ ಜವಾಬ್ದಾರಿ ನಂದು ಕಣಪ್ಪ. ನೀನೇನು ಬಾಯ್ ಬಿಟ್ಟು ಕೇಳಿಲ್ಲ, ಆದರೆ ನಮಗೊಂದು ಒಳ್ಳೆ ಸಂಬಂಧ ತೋರಿರೋದಕ್ಕೆ ನಾನೇ ಕೊಡ್ತೀನಿ 25,000 ರೂಪಾಯಿ ದುಡ್ಡ ನಿನಗೆ. ಇನ್ನೇನು ಆಯ್ತು ಆಯಿತು ಬಿಡು. ಖುಷಿಯಿಂದ ಕೊಡ್ತೀಯ, ನಾನು ಬೇಡ ನಾನಪ್ಪ. ನಾನು ಬಾಯಿ ಬಿಟ್ಟು ಅಷ್ಟು ಕೊಡು ಇಷ್ಟು ಕೊಡು ಅಂತ ಕೇಳಿಲ್ಲ. ನೀನೇ ಖುಷಿಯಿಂದವ ಕೊಡ್ತೀನಿ, ನಾನು ಯಾಕೆ ಬೇಡ ನಾನೇ? ಕೊಡು ಆಯಿತು. ಇನ್ನೇನು ಅಚ್ಚುಕಟ್ಟಾಗಿ ಒಳ್ಳೆ ಅಳಿಮೈ ಸಿಗ್ತಾವನೆ, ಆ ಖುಷಿ ಕೊಡ್ತೀನಿ ಅಂತೇಳಿ ಕೊಡು. ನಮ್ಮದು ತಮ್ಮದು ಅಂತ ತಾನೆ. ಈಗ ನನಗೂ ತೋರಿಸ್ಬೇಕು ಅಂದಿದ್ರೆ ನನ್ನ ನಾದ್ನಿ ಮಗಳೇ ಇದ್ಲಪ್ಪ, ಅವಳನ್ನೇ ತೋರಿಸ್ಬೋದಾಗಿತ್ತು. ನಾನು ಯಾಕೆ ನಮ್ಮೂರ್ದು ನಮ್ಗೆ ಗೊತ್ತಿರೋನು ರಂಗಣ್ಣ ನಮ್ಗೆ ಗೊತ್ತಿರೋನು ಬದುಕ್ಲಿ ಬಾಳ್ಲಿ ಅಂದ್ಬಿಟ್ಟು ತಂದು ತೋರಾಕಿದ್ದು. ಅಚ್ಚುಕಟ್ಟಾಗಿ ಸೇರ್ಕತ್ತಾಳ, ಸುಮ್ಮನೆ ನಿನ್ನ ಮಗಳು, ಯತ್ನೆ ಮಾಡಬೇಡ. ಸರಿ ಅಣ್ಣ ಆಯಿತು, ಒಪ್ಕೊಂಡಿವಿ ಅಂದ್ಬಿಟ್ಟು ಹುಡುಗಿ ಮನೆಯವ್ರಿಗೆ ಹೇಳ್ಬಿಡೋಣ. ಮತ್ತೆ ಅವರುವೆ ಗಂಡು ಮನೆ ನೋಡಕ್ ಬೇಕಾದ್ರೆ ಯಾವಾಗ ಬಂದವರು ತಿಳ್ಕೊಳ್ಳಿ, ಬಂದ್ಬಿಡ್ಲಿ. ಧನುರ್ಮಾಸದೊತ್ತಿಗೆ ಒಂದ್ಸಲ ಬಂದು ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ. ಧನುರ್ಮಾಸ ಎಲ್ಲ ಕಳೆದ್ಮೇಲೆ ಮದುವೆ ಗಿದ್ವೆಗೆ ಡೇಟ್ ಫಿಕ್ಸ್ ಮಾಡ್ಕೊಂಡು ಮಾಡೋಕ್ಕಾಯ್ತದೆ ಅಲ್ವಾ? ಓ ಸರಿ ಬಿಡೋಣ, ಆಯಿತು. ಈಗಲೇ ಹೋಗಿ ನಾನು ಹೇಳ್ಬಿಟ್ಟು ಬರ್ತೀನಿ. ಸರಿ ಅಣ್ಣ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.